ಎಲ್ಲರಿಗೂ ನಮಸ್ತೆ. ನಮ್ಮ ಡೈರೆಕ್ಟರ್ ಸರ್ ಮೊದಲೇ ಹೇಳ್ಬಿಟ್ಟಿದ್ದಾರೆ, ಕಮ್ಮಿ ಕಮ್ಮಿ ಮಾತಾಡಿ ಅಂತ ಹೇಳಿ. ಸೊ ಎಲ್ರಿಗೂ thank you so much. ಮೊದಲನೇದಾಗಿ ನಮ್ಮ ಗಣ್ಯ ಅತಿಥಿಗಳಾದ JK ಸರ್ಗೆ thank you so much. ನಿಮ್ಮ ವರ್ಡ್ಸ್ ನಮಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ನಿಮ್ಮ ಮಾತುಗಳನ್ನ ಕೇಳಿದ್ರೇ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ಸರ್ ಒಬ್ಬರು ಹೇಳಿದರು, ಯಾರು ಬರಲಿ ಬರ್ದಲೇ ಇರಲಿ, ಚೆನ್ನಾಗಿರೋ ಸಿನಿಮಾ ಸಖತ್ತಾಗಿ ಹೋಗೇ ಹೋಗುತ್ತೆ. ಸೊ ಆ ಕಾನ್ಫಿಡೆನ್ಸ್ ಇಟ್ಕೊಂಡು ರಾನಿ ಸಿನಿಮಾದೆಲ್ಲ ಟೀಸರ್ ಆಗಿರಲಿ, ಟ್ರೇಲರ್ ಆಗಿರಲಿ ರಿಲೀಸ್ ಆಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ನಾನು ಇದರಲ್ಲಿ ಪೊಲೀಸ್ ಆಫೀಸರಾಗಿ ಕಾಣಿಸ್ಕೋತಾ ಇದ್ದೀನಿ. ನನಗೊಂದು ಚೈಲ್ಡ್ಹುಡ್ ಡ್ರೀಮ್ ಇತ್ತು ಆ್ಯಕ್ಚುಲಿ, ಈ ಪೊಲೀಸರಿಗೆ ಎಲ್ಲಿಂದ ಶಕ್ತಿ ಬರುತ್ತೆ ಅಷ್ಟೊಂದು? ಆ ಯೂನಿಫಾರ್ಮ್ ಹಾಕೊಂಡ ತಕ್ಷಣ ಆ ಗತ್ತು, ಕಳ್ಳರೆಲ್ಲ ಓಡೋಗ್ತಾರೆ. ಫಸ್ಟ್ ಆಫ್ ಆಲ್ ಕಳ್ಳರೇ ಎಲ್ಲರೂ ಮನೆ ನುಗ್ಗಿ ಇಲ್ಲ ಏನೋ ಒಂದು ಮಾಡ್ತಾರೆ. ಬಟ್ ಆ ಪೊಲೀಸ್ ಆಫೀಸರಿಗೆ ಅಷ್ಟು ಧೈರ್ಯ ಹೇಗೆ ಬರೋಕ್ಕೆ ಸಾಧ್ಯ ಅನ್ನೋ ಒಂದು ಇದು ಮೊದಲಿಂದನೂ ಇತ್ತು ನನಗೆ. ಆಮೇಲೆ ಭಯನೂ ಕೂಡ ಇತ್ತು ಪೊಲೀಸ್ ಅಂದರೆ. ಬಟ್ ಗೊತ್ತಿಲ್ಲ, ಸಿನಿಮಾ ಅಂತ ಬಂದಮೇಲೆ ನಾವೆಲ್ಲ ಕ್ಯಾರೆಕ್ಟರ್ಗಳನ್ನೂ ಮಾಡ್ತೀವಿ. ಆ ಪೊಲೀಸ್ ಆಫೀಸರ್ ಆಗಿ ಇಷ್ಟು ಬೇಗ ಕಾಣಿಸ್ಕೋತೀನಿ ನಾನು ತೆರೆ ಮೇಲೆ ಅಂತ ನಂಗೆ ಗೊತ್ತಿರಲಿಲ್ಲ. ಆ ಒಂದು ಆಪರ್ಚುನಿಟಿ ನಮ್ಮ ಡೈರೆಕ್ಟರ್ ಸರ್ ನಂಗೆ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಸ್ಟಾರ್ಟಿಂಗ್ ನಿಜವಲ್ಲೂ ಭಯ ಆಯಿತು, ಹೇಗೆ ಇದನ್ನು ಮಾಡೋದು ಏನು ಅಂತ ಹೇಳಿ. ಬಟ್ ಅವರ ಒಂದು ಏನಂತಾರೆ, ಅವ್ರ ಮುಂದೆ ನಿಂತು ನಮ್ಮನ್ನು ಮಾಡಿ ಎಲ್ಲನೂ ಒಳ್ಳೇದಾಗುತ್ತೆ ಅಂತ ಹೇಳಿ ಈ ಸಿನಿಮಾದಲ್ಲಿ ಈ ಥರ ಕಾಣಿಸ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ತಗೋತಾರೆ ಅಂತ ಹೇಳಿ. ಸೊ ಎಲ್ರಿಗೂ thank you so much. ನಮ್ಮ ಕಿರಣ್ ಅವ್ರಿಗೆ all the very best. So ನಾನು ನೋಡಿದಂತಹ ಒಂದು ಒಳ್ಳೆ ಡೆಡಿಕೇಶನ್ ಇರೋವಂತಹ ಗೆಳೆಯ, ತುಂಬ ಒಳ್ಳೇದಾಗಲಿ, ತುಂಬ ಒಳ್ಳೆ ಫೇಮ್ ಬರುತ್ತೆ, ಅದು ನಂಗೆ ಚೆನ್ನಾಗಿ ಗೊತ್ತಿದೆ <laughs> ರಾಣಿ ಫಿಲಮಿಂದ. ಹಾಗೆ ನನ್ನ ಫ್ರೆಂಡ್ ರಾಧ್ಯ ಅವರು ಅಷ್ಟೇ, ತುಂಬ ಚೆನ್ನಾಗಿ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ ಸಿನಿಮಾದಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಮೇನ್ಲಿ ನಮ್ಮ ಪ್ರೊಡ್ಯೂಸರ್ ಸರ್ಗೆ <laughs> ತುಂಬ ತುಂಬ ಒಳ್ಳೇದಾಗಲಿ. ಗೊತ್ತಾಗ್ತಿದೆ ಎಷ್ಟು ರಿಚ್ ಇದೆ ಸಿನಿಮಾದಲ್ಲಿ, ಒಂದೊಂದು ಫ್ರೇಮ್ ಕೂಡ ಅಷ್ಟೇ ರಿಚಾಗಿ ತೋರಿಸಿದ್ದಾರೆ. ಏಕೆಂದರೆ ಎಷ್ಟು ಶೂಟ್ಸ್ ಮಾಡ್ತಾ ಇದ್ದೀವಿ ನಾವು ಇವಾಗ, ಎಷ್ಟೊಂದು ಪ್ರಮೋಷನ್ಸ್ ಮಾಡ್ತಾ ಇದ್ದೀವಿ, ಮೀಡಿಯಾ ಪೀಪಲಿಂದ ನಮ್ಗೆ ತುಂಬ ಒಳ್ಳೆ ರೀಚ್ ಸಿಗ್ತಾ ಇದೆ. ಅದಕ್ಕೆಲ್ಲ ಕಾರಣ ನಮ್ಮ ಪ್ರೊಡ್ಯೂಸರ್ಸ್, ಆಮೇಲೆ ನಮ್ಮ ಟೆಕ್ನಿಷಿಯನ್ಸ್, ನಮ್ಮ ಕ್ಯಾಮ್ರಾಮನ್ ಸರ್ ಅಷ್ಟೇ, ಯಾವಾಗಲೂ ಓಕೆನಾ ಮೇಡಮ್, ಓಕೆನಾ, ಕಂಫರ್ಟಬಲಾ? Because police officer ಅಂದರೆ ಸ್ವಲ್ಪ ಗತ್ತಲ್ವಾ, ಒಂಥರ ಹುಡುಗ ಗಂಡು ಬೀರಿನೇ ಪಕ್ಕ. ಸೊ ಅವ್ರು ಒಂಚೂರು ಕಂಫರ್ಟಬಲ್ ಆಗಿ ಇದು ಮಾಡಿದರು. ಸೊ ಎಲ್ಲರಿಗೂ ಒಳ್ಳೇದಾಗಬೇಕು. ಎಲ್ಲರಿಗೂ thank you, thank you so much. Sir, ಎಷ್ಟು ಧೈರ್ಯ ಅಂದರೆ, ಒಂದ್ಸಲ ಸೆಟ್ಟಲ್ಲಿ ಸರ್ ಎಲ್ಲರನ್ನೂ ಕರೆಸಿ, ಎಲ್ಲ ಹುಡುಗರಿದ್ರು, ನಾನು ಯೂನಿಫಾರ್ಮಲ್ಲಿದ್ದೆ, ಫ್ರಾಂಕ್ ಮಾಡಿಸಿದ್ರು ನನಗೆ. ಒಳಗೆ ಫ್ರಾಂಕ್ ಮಾಡಿಸಿದಾಗ ಅದೇನೋ ಒಂದು ಗಾಡಿನ ಡ್ಯಾಮೇಜ್ ಮಾಡಿಬಿಟ್ಟು ಬಂದುಬಿಟ್ಟಿದ್ದಾರೆ ಅಪೂರ್ವ ಮೇಡಮ್ ಅಂತ ಹೇಳ್ಬಿಟ್ಟು ಒಂದು ಫ್ರಾಂಕ್ ಮಾಡಿದರು. ಏನಾಯಿತು ಅಂದರೆ, ಇಷ್ಟು ಜನ ಹುಡುಗರಿದ್ದಾರೆ ಅಲ್ಲಿ, ನಂಗೆ ಭಯ ಆಗ್ತಿಲ್ಲ, ಒಳಗಡೆ ಭಯ ಇದೆ, ಬಟ್ ನಾನು ಯೂನಿಫಾರ್ಮ್ ವೇರ್ ಮಾಡಿದ್ದೀನಿ, ಆ ಒಂದು ಗೊತ್ತು. ಹೌದಾ, ನಂದೇನು ತಪ್ಪಿಲ್ಲ, ಓ ಅದೆಲ್ಲ ಗೊತ್ತಿಲ್ಲ ಸರ್, ಡೈರೆಕ್ಟರ್ ಸರಿ ಕೇಳಿ ಅಂದರೆ ನನ್ಗಳೇ ಒಳಗಡೆ ಪಕ್ಕ. ಬಟ್ ಆಚೆ ಆ ಯೂನಿಫಾರ್ಮ್ ಶಕ್ತಿ ನೋಡಿ, ಆ ಯೂನಿಫಾರ್ಮ್ ಹಾಕೊಂಡ ತಕ್ಷಣ ಅದು ಬಂದ್ಬಿಡುತ್ತೆ ಯಾರಿಗಾದ್ರೂ ಅಷ್ಟೇ. ಆ ಒಂದು ಶಕ್ತಿ ಆ ಯೂನಿಫಾರ್ಮ್ಗಿದೆ. ಸೊ ಆ ಪವರ್ ನಿಜವಾಗ್ಲೂ ಹೆಣ್ಮಕ್ಳಿಗೆ, ಅಂದರೆ ಹೆಣ್ಮಕ್ಳು ಎಲ್ಲ ಮಾಡಬೇಕು. ಫಸ್ಟ್ ಆಫ್ ಆಲ್ ಲಾಯರ್ ಆಗಿರಲಿ, ಪೊಲೀಸ್ ಆಫೀಸರ್ ರೋಲಲ್ಲಿ ಎಲ್ಲ ರೀತಿಲಿ ಕಾಣಿಸ್ಕೋಬೇಕು. ನಿಜವಾಗ್ಲೂ ಸಿನಿಮಾದಲ್ಲಿ ಪವರ್ ಇದೆ.
Thank you.
ನನ್ನ ಗುರುಗಳಾದಂಥ ಮಾಸ್ತಿ ಸರ್ಗೆ thank you ಹೇಳಬೇಕು, because ಇಷ್ಟು ಒಳ್ಳೆ ಟೀಮ್ ನನಗೆ ಸಿಗೋಕ್ಕೆ ಕಾರಣ ಮಾಸ್ತಿ ಸರ್. ಅವ್ರು ಮೋಸ್ಟ್ಲಿ ಆ ಕಾನ್ಫಿಡೆನ್ಸ್ ನಂಗೆ ತುಂಬಿಸಿರ್ಲಿಲ್ಲ ಅಂದರೆ ಪ್ರಾಬಬ್ಲಿ ನಾನು ಇವತ್ತಿಲ್ಲಿ ಇರ್ತಿರ್ಲಿಲ್ಲ. And starting from the producers, I think ತುಂಬ ದೊಡ್ಡ ಕೊಡುಗೆ ಇದೆ ಅವ್ರದ್ದು. And Star Creations, I think ತುಂಬ ಜನ ಸ್ಟಾರ್ಸ್ ಈ ಕ್ರಿಯೇಷನ್ಸ್ ಇಂದ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. So thank you so much sir, because ನಮಗೆ ಟು ಬಿ ವೆರಿ ಫ್ರ್ಯಾಂಕ್ ಎಲ್ಲ ಹಾನೆಸ್ಟಾಗಿ ಮಾತಾಡ್ತಾ ಇದ್ದಾರೆ. ಸೊ ಹಾಗೆ ಹಾನೆಸ್ಟಾಗಿ ಮಾತಾಡಬೇಕಂದ್ರೆ ತುಂಬ ಒಳ್ಳೆ ಫ್ಯೂಚರ್ ಇದೆ, ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳೋರು ತುಂಬ ಜನ ಇರ್ತಾರೆ. ಬಟ್ ಆ ಆಪರ್ಚುನಿಟಿ ಕೊಡೋದಕ್ಕೆ ಮಾರ್ಕೆಟ್ ಇದೆಯಾ, ಅದು ಇದು ಎಲ್ಲ ನೋಡ್ತಿರ್ತಾರೆ. ಬಟ್ ಈ ಒಂದು ಅವಕಾಶ ನನಗೆ ಕೊಟ್ಟಿರೋದಕ್ಕೆ thank you so much Umesh sir ಮತ್ತು ಚಂದ್ರಕಾಂತ್ ಸರ್ಗೆ. ಆ್ಯಂಡ್ ಗುರು ಸರ್, ಅವರು ನನಗೆ ಒಂಥರ ಫಾದರ್, because sir ಇಲ್ಲ ಅಂದರೆ ಅಪ್ಪಾಜಿ. ಗುರು ಸರ್ ಹೇಗೆ ಅಂದರೆ, I think probably ಅವ್ರ ಜಾಗದಲ್ಲಿ ಬೇರೆಯವ್ರು ಯಾರು ಇದ್ದಿದ್ರೆ ಏನೋ ಈ ಹುಡುಗಿ ಟೈಮ್ ತೊಗೊಳ್ತಾ ಇದೆ, ಬೇರೆಯವ್ರನ್ನ ನೋಡೋಣ ಅನ್ನೋ ಆಪ್ಷನ್ಸ್ಗೆ ಹೋಗ್ತಿದ್ರೇನೋ ಗೊತ್ತಿಲ್ಲ. ಬಟ್ ಸ್ಟಾರ್ಟಿಂಗ್ ಫಸ್ಟ್ ಡೇಯಿಂದನೂ ತುಂಬ ಸಪೋರ್ಟ್ ಮಾಡಿ ತುಂಬ ಹೊಗಳ್ಕೊಂಡು ಬಂದಿದ್ದೀರಾ ಗುರು sir. So thank you so much. I think ನಾನು ಇನ್ನೂ ನೆನಪಿದೆ, ಟೀಸರ್ ಟೈಮಲ್ಲಿ ಎಲ್ಲಿಂದ ಸಿಗದೆ ದೇವತೆ ಅನ್ನೋ ಥರ ಏನೋ ಹೇಳಿದ್ರಿ. ಸೊ I think ಅದು ನನ್ನ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಆ್ಯಂಡ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಆ್ಯಂಡ್ ಅಂಜಲಿ ಪಾತ್ರ ನನಗೆ ಸಿಗೋ ಹಾಗೆ ಮಾಡಿದ್ದಕ್ಕೆ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ. ನಾನು ಪ್ರತಿಯೊಂದು ಸಲನೂ ನನ್ನ ಮಾಸ್ತಿ ಸರ್ಗೆ ಅದನ್ನೇ ಹೇಳ್ತಿರ್ತೀನಿ, ನನಗೆ ಪ್ರಾಬಬ್ಲಿ ಅಂಜಲಿ ಕ್ಯಾರೆಕ್ಟರ್ ಸಿಕ್ಕಿಲ್ಲ ಅಂದಿದ್ರೆ ನಾನು ಇನ್ನೂ ಕುತ್ಕೊಂಡು ವೇಟೇ ಮಾಡ್ತಿದ್ದೆ ಅನಿಸುತ್ತೆ, ಗೊತ್ತಿಲ್ಲ. So thank you so much sir, this really means a lot to me. And ನಮ್ಮ ಸಾಂಗ್ಸ್ ಎಲ್ಲರಿಗೂ ಇಷ್ಟ ಆಗಿದೆ, ಹವಾಮಾನ ತುಂಬ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. So thank you so much Manikanth sir and Pramod ಸರ್ಗೆ. And the main pillar, one more pillar ಅಂದರೆ ನಮ್ಮ DOP sir Raghu sir, thank you so much sir, because ಪ್ರತಿಯೊಬ್ಬರೂ ನನ್ನ ಮೀಡಿಯಾ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿಲಿ ಎಲ್ಲರೂ ಕೇಳ್ತಿದ್ರು, ಯಾಕೆ ನಿಮ್ಮನ್ನ ಯಾವ ಸಿನಿಮಾದಲ್ಲೂ ಇರೋ ಥರ ಚೆನ್ನಾಗಿ ತೋರಿಸಿಲ್ಲ ಅಂತ. ಇಷ್ಟು ಬ್ಯೂಟಿಫುಲ್ಲಾಗಿ ಒಂದೊಂದು ಫ್ರೇಮಲ್ಲೂ ಆ್ಯಕ್ಚುಲಿ ನನಗೆ ಯಾವಾಗಲೂ ನಂದು ಯಾವಾಗ ಮುಗ್ದೋಗತ್ತಪ್ಪ, ನಂದು ಯಾವಾಗ ಮುಗಿಯತ್ತಪ್ಪ ಅನ್ನೋ ಥರ ಅನಿಸ್ತಿತ್ತು. ಬಟ್ ಈ ಸಿನಿಮಾದಲ್ಲಿ ಇನ್ನೊಂದು ಸ್ವಲ್ಪ ಇರಬೇಕಿತ್ತು, ಇನ್ನೊಂದು ಸ್ವಲ್ಪ ಇರಬೇಕಿತ್ತು ಅನ್ನೋ ಥರ ಅನಿಸಿದೆ. ಪ್ರತಿ ಒಂದು ಸಲನೂ ಮೇಕಪ್ಪಿಂದ ಹಿಡಿದು ಹೇರ್ ಸ್ಟೈಲಿಂದ ಹಿಡಿದು ತುಂಬಾ ಎಲ್ಲದರಲ್ಲೂ ಕೇರ್ ತೊಗೊಂಡು ಮಾಡ್ತಿದ್ರಿ. So thank you so much sir, it really means a lot to me. And ನಮ್ಮ ಮನೆ ಕಡೆಯಿಂದನೂ ತುಂಬ thank you ಹೇಳ್ಬಿಡಕ್ಕೆ ಹೇಳಿದ್ದಾರೆ. So thank you so much. <laughs> And ಗಿರಿಬ್ರು ಅವರು ಒಂದು ಮೇನ್ ಇಲ್ಲಿ ಆ್ಯಕ್ಚುಲಿ ನಮ್ಮ ತಂಡದಲ್ಲಿ ಎಲ್ಲರೂ ಪಿಲ್ಲರ್ಸ್ ಆಗಿದ್ದಾರೆ, because ತುಂಬ ಹಾರ್ಡ್ ವರ್ಕಿಂದ ಒಂದು ಪ್ಯಾಷನ್ ಇಟ್ಕೊಂಡು ಮಾಡಿರೋವಂಥ <laughs> ತುಂಬ ಪ್ಯಾಷನ್ ಇಟ್ಕೊಂಡು ಸಿನಿಮಾನ ಮಾಡಿದ್ದಾರೆ. ಆ್ಯಂಡ್ I think ಒಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಇಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿ ಆ್ಯಂಡ್ ಪ್ರತಿಯೊಂದು ಆರ್ಟಿಸ್ಟ್ಗೂ ಏನು ತಲುಪಿಸ್ಬೇಕು ಮತ್ತು ಯಾವುದೇ ರೀತಿ ಕಂಫರ್ಟ್ ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ. So thank you so much Giri bro. Kiran sir is very hard working and dedicated. ಪ್ರತಿ ಒಂದು ಸಲನೂ ನಾನು ಹೇಳಿದ್ದೀನಿ, I think ಅವ್ರ ಹಾರ್ಡ್ ವರ್ಕ್ ಮತ್ತು ಅವ್ರ ಪ್ಯಾಷನ್ ನಿಜವಾಗ್ಲೂ ಎಲ್ಲೋ ತೊಗೊಂಡು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. So all the very best ನಿಮಗೂ. ಆ್ಯಂಡ್ ರಾನಿ ಡೆಫಿನೆಟ್ಲಿ ರೂಲ್ ಮಾಡುತ್ತೆ ಅಂತ ನಮಗೂ ನಂಬಿಕೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಯಶ್ ಶೆಟ್ಟಿ ಸರ್, ಧರ್ಮಣ್ಣ ಸರ್, ಸೂರ್ಯ ಕುಂದಾಪುರ್ ಸರ್, ಪ್ರತಿಯೊಬ್ಬರು ನನ್ನ ಹೇಗೆ ಟ್ರೀಟ್ ಮಾಡಿದ್ದಾರೆ ಅಂದರೆ ನನಗೆ ಎಲ್ಲೂ ನಾನು ಹೊಸಬ್ಳು ಥರ ಅನಿಸಿಲ್ಲ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಇಡೀ ತಂಡಕ್ಕೆ ನಾನು I am very grateful. Thank you so much ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ನನ್ನ ಸರ್ ಹೇಳ್ದಂಗೆ ಯಾರೂ ಸಪೋರ್ಟ್ ಬರ್ತಿಲ್ಲ, ಅದೆಲ್ಲ ಹೌದು. ಬಟ್ I think ನಮ್ಗೆ ಗೊತ್ತಿದೆ ಜನಗಳು ನಮ್ಮ ಸೆಲೆಬ್ರಿಟಿ ಅಂತ. ಸೊ ಜನಕ್ಕೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಸಿನಿಮಾ. ಸೊ ನಿಮ್ಮ ಎಲ್ಲರ ಸಪೋರ್ಟ್ ನಮಗೆ, ನನ್ನ ತಂಡಕ್ಕೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. Thank you so much.